ತಂದೆ ತಾಯಿಗಳನ್ನು ಹೊಡೆಯುವವರು, ಬಡಿಯುವವರು, ನಿಂದೆ ಮಾಡುವವರು, ಶಾಪ ಹಾಕುವವರು, ಜಗಳ ಆಡುವವರು, ಮನೆ ಬಿಟ್ಟು ಹೊರಗೆ ಕಳಿಸುವವರು, ಇಂಥವರೆಲ್ಲ ಬದುಕಿ ವ್ಯರ್ಥ, ಅವರ ಜನ್ಮವೇ ವ್ಯರ್ಥ. ಯಾವ ತಂದೆ ತಾಯಿಗಳು ಇವನಿಗೆ ಜನ್ಮವನ್ನು ಕೊಟ್ಟರು, ಪಾಲನೆ ಪೋಷಣೆ ಮಾಡಿ ಬೆಳೆಸಿದರು, ತಾವು ಉಪವಾಸ ಇದ್ದೂ ಕೂಡ ಇವನಿಗೆ ಹೊಟ್ಟೆಗೆ ಕಡಿಮೆಯಾಗಬಾರದು ಅಂತ ನೋಡಿಕೊಂಡ್ರು, ಅಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಅನ್ನದೆ ಇವನನ್ನು ಪಾಲನೆ ಪೋಷಣೆ ಮಾಡಿದವರನ್ನು ಯಾವ ವಿಚಾರವನ್ನು ಮಾಡದೆ ಅವರನ್ನು ವೃದ್ಧಾಶ್ರಮಗಳಿಗೆ ಕಳಿಸಿ, ಮನೆಯಿಂದ ಆಚೆಗೆ ಕಳಿಸಿ, ಇಲ್ಲ ತಾನೇ ಮನೆಯಿಂದ ಆಚೆಗೆ ಹೋಗಿ ನೀವೇನಾದರೂ ಮಾಡಿಕೊಳ್ಳಿ ಅಂತ ಸೇವೆ ಮಾಡದಂತೆ ಯಾವ ವ್ಯಕ್ತಿ ತಂದೆ ತಾಯಿಗಳಿಗೆ ತೊಂದರೆ ಕೊಡ್ತಾನೆ ಅಥವಾ ನಿಂದೆ ಮಾಡ್ತಾನೆ ಅಥವಾ ಹೊಡಿತಾನೆ, ಇವರೆಲ್ಲರೂ ಕೂಡ ತಾರತಮ್ಯ ಇರ್ಬೋದು. ಹೊಡೆಯುವವನಿಗೆ ಪಾಪ ಬಹಳ, ವೃದ್ಧಾಶ್ರಮದಲ್ಲಿ ವ್ಯವಸ್ಥೆ ಮಾಡುವವನಿಗೆ ಕಡಿಮೆ ಇರ್ಬೋದು. ಅಂತೂ ಸೇವೆ ಮಾಡದಂತೆ ತಂದೆ ತಾಯಿಗಳಿಗೆ ತೊಂದರೆ ಕೊಟ್ಟರೆ ಅಂಥವನ ಜನ್ಮ ಇದು ವ್ಯರ್ಥ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ.